ಎಷ್ಟು ದಪ್ಪ ಇದ್ದವರಾದ್ರೂ ಕೂಡ ಇದನ್ನ ಆರಾಮ್ಸೆ ಹಾಕೋಬಹುದು, because ಇದು ಓಪನ್ ಕಡ ತರ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನೀವೇನಾದ್ರು ಕಾಂಬೋ ಸೆಟ್ನ ಹುಡುಕ್ತಾ ಇದ್ರೆ ಗ್ರೀನ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಹಾಗೆ ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಇದಾಗಿರುತ್ತೆ. ಗ್ರೀನ್ ಸೆಟ್ ಅಲ್ಲಿ ತುಂಬಾ ಜನ ಕಾಂಬೋನ ಮತ್ತೆ ರೀಸ್ಟಾಕ್ ಮಾಡಿಸಿ ಅಂತ ಕೇಳ್ತಿದ್ಯಲ್ವಾ? ಎಸ್, ಈಗ ರೀಸ್ಟಾಕ್ ಆಗಿದೆ. ಈ ಜುಮ್ಕಾ ಅಂತೂ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ, ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. Because hello, welcome back to my YouTube channel Adya Jewellery vlog. Guys, ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಅಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನಾನು ಒಂದಷ್ಟು ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಹಾಗೆ ಜೊತೆಗೆ ನೆಕ್ಲೆಸ್ಗಳು ಕೂಡ ಬಂದಿದೆ, ಅದನ್ನು ಕೂಡ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಯಾರೆಲ್ಲ ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡಿ ಬೈ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ನಿಮಗೆ direct location, shop address link ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ. ಪ್ಲೀಸ್ ಒನ್ಸ್ ಚೆಕ್ ಮಾಡಿ. ನಿಮಗೆ ಡೈರೆಕ್ಟ್ ಆಗಿ ಲೊಕೇಶನ್ ಇಲ್ಲಿಗೆ ತೋರಿಸುತ್ತೆ. ನೀವೇನಾದ್ರು ಬಸ್ಸಲ್ಲಿ ಬರ್ತೀರಾ ಅಂದ್ರೆ ಬಸ್ ನಂಬರ್ 258 ಇಳ್ಕೋಬೇಕಾಗಿರೋ ಜಾಗ ಮಾದನಾಯಕನಹಳ್ಳಿ. ಅಂಡ್ ನೀವೇನಾದ್ರು ಮೆಟ್ರೋ ಬರ್ತೀರಾ ಅಂದ್ರೆ ಇವಾಗ ಮಾಧವರ ತನಕ ಮೆಟ್ರೋ ಇದೆ, ಸೊ ನೀವು ಆರಾಮ್ಸೆ ಬರ್ಬೋದು. ಎಸ್, ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ ಬನ್ನಿ. ಸಾಕಷ್ಟು ಜನ ಸ್ವಲ್ಪ ದಪ್ಪ ಇದ್ದು ಬ್ಯಾಂಗಲ್ಸ್ ಆಗೋದಿಲ್ಲ, because ನನ್ನ ಕಡೆ ಬಂದ್ಬಿಟ್ಟು 2.8 ಲಾಸ್ಟ್ ಸೈಜ್ ಇರುತ್ತೆ, 2.10 ಸಿಗೋದಿಲ್ಲ. Because ಒಬ್ಬೊಬ್ರು ಒಂದ್ ಒಂದ್ ತರ ಇರ್ತಾರೆ, ಅದನ್ನ ದಪ್ಪ ಸಣ್ಣ ಅಂತ ಹೇಳಕ್ಕಾಗೋದಿಲ್ಲ. ಬಟ್ ಅವ್ರ ಕೈಗೆ ಬ್ಯಾಂಗಲ್ಸ್ ಬೇಕಾಗಿರುತ್ತೆ, ಆ ಥರ ನನ್ನ ಕಡೆ ಸಿಗ್ತಿರ್ಲಿಲ್ಲ. ಬಟ್ ಇವಾಗ ನಿಮ್ಗೆ ಒಂದ್ ಸೊಲ್ಯೂಷನ್ ಬಂದೆ, ಓಪನ್ ಕಡ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಗೈಸ್. ನೀವು ಯಾವುದೇ ಸಿಂಪಲ್ ಫಂಕ್ಷನ್ ಬೇಕಾ, ಯಾವುದೇ ಗ್ರ್ಯಾಂಡ್ ಫಂಕ್ಷನ್ ಬೇಕಾ, ಎರಡಕ್ಕೂ ಕೂಡ ಆರಾಮ್ಸೆ ಯೂಸ್ ಮಾಡ್ಬೋದು. ಇದು ನೀವು 2.10 ಅಲ್ಲ, 2.12, 2.14 ನಾನು ಹಾಕೋತೀನಿ ಅಂತ ಅಂದ್ರೆ ಎಷ್ಟು ದಪ್ಪ ಇದ್ರು ಕೂಡ ನೀವು ಇದನ್ನ ಆರಾಮ್ಸೆ ಹಾಕೋಬಹುದು. ಇವನ್ 2.8 ಸೈಜ್ ಇಂದಾನೆ ಹಾಕೋಬಹುದು, 2.12 ವರೆಗೂ, 2.14 ವರೆಗೂ. ಪ್ರೈಸು 1550 ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಕಾಂಬೋ ಸೆಟ್. ಇದು ತುಂಬಾ ಚೆನ್ನಾಗಿದೆ, ತುಂಬಾ ಸಿಂಪಲ್ ಅಂಡ್ ಪ್ರಿಟಿ ಆಗಿದೆ ಅಂತಾನೆ ಹೇಳ್ಬೋದು. ಟೂ ಸಿಂಪಲ್ ಸೆಟ್ ಇದು, ತುಂಬಾ ಹೆವಿ ಗ್ರ್ಯಾಂಡ್ ಆ ಥರ ಎಲ್ಲ ಏನೂ ಇಲ್ಲ. ನೀವು ಏನಾದ್ರು ಸ್ಯಾರಿನ ಸಿಂಗಲ್ ಪಿನ್ ಮಾಡಿ ವೇರ್ ಮಾಡೋ ಥರ ನಿಮ್ಗೆ ಏನಾದ್ರು ಇಷ್ಟ ಇತ್ತು ಅಂತ ಅಂದ್ರೆ ಅವರು ಇದನ್ನ ತಗೋಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕಾಂಬೋ ಸೆಟ್ಟು. ಅಂಡ್ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಸೆಟ್ ಕೂಡ ಹೌದು. ಈ ತರ ಇಷ್ಟು ಪ್ರೈಸ್ಗೆ ಬೇರೆ ಯಾವ ಕಾಂಬೋ ಸೆಟ್ ಕೂಡ ನಿಮಗೆ ಸಿಗೋದಿಲ್ಲ. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ರುಪೀಸು 650 ರೂಪಾಯಿ, 650 ರುಪೀಸ್ಗೆ ಈ ಒಂದು ಬ್ಯೂಟಿಫುಲ್ ಕಾಂಬೋ ಸೆಟ್ಟು ನಿಮಗೆ ಸಿಗ್ತದೆ. ಪಾಲಕಟ್ ಡಿಸೈನ್ ಅಲ್ಲಿ ಇದಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಮಲ್ಟಿ ಕಲರ್ ಲಕ್ಷ್ಮಿ ಕಾಂಬೋ ಸೆಟ್ಟು. ಇದನ್ನು ಕೂಡ ಅಷ್ಟೇ ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ ಬರುತ್ತೆ. ಮಲ್ಟಿ ಕಲರ್ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ಸೇಮ್ ಆಸ್ it is ನೋಡೋದಕ್ಕೂ ಸ್ವಲ್ಪ ಗೋಲ್ಡ್ ತರನೇ ಕಾಣಿಸುತ್ತೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಮಾವಿನಕಾಯಿ ಡಿಸೈನ್ ಅಲ್ಲಿ ಬರುತ್ತೆ. ಆ ಮಾವಿನಕಾಯಿ ಡಿಸೈನ್ ಅಲ್ಲೂ ಕೂಡ ನಿಮಗೆ ಲಕ್ಷ್ಮಿನ ಇವರು ಹಾಕಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಯಿನ್ ಲಕ್ಷ್ಮಿ ಹಾರ ಟೈಪ್ ಅಲ್ಲಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 850 ರೂಪಾಯಿ, 850 ರುಪೀಸ್ಗೆ ನಿಮಗೆ ಕಾಂಬೋ ಸೆಟ್ಟು. ಅದು ಈ ತರ ಮಲ್ಟಿ ಕಲರ್ ಅಲ್ಲಿ ಇದು ಬಿಟ್ಟರೆ ಬೇರೆ ಯಾವ್ದು ಸಿಗೋದಿಲ್ಲ. So don't miss this. And next one ಬಂದ್ಬಿಟ್ಟು ನೀವು ಇತ್ತೀಚೆಗೆ ಪಾರು ಸೀರಿಯಲ್ ನೋಡ್ತಿದ್ರೆ ಅದರಲ್ಲಿ ಬರ್ತಾರಲ್ಲ ನಿಶಾ ಅವರು, ಅವ್ರ ಮನೆ ಗೃಹ ಪ್ರವೇಶಕ್ಕೆ ಈ ತರ ಒಂದು ಸೆಟ್ ಅನ್ನ ಹಾಕೊಂಡಿದ್ದಾರೆ. ಲಾಂಗ್ ಮಾತ್ರ ಹಾಕಿದ್ದಾರೆ, ಬಟ್ ನಾನಿಲ್ಲಿ ಕಾಂಬೋನ ತೋರಿಸ್ತಾ ಇದ್ದೀನಿ. ಹಂಗಾಗಿ ತುಂಬಾ ಜನ ನನ್ನ ಹತ್ರ ಕೇಳ್ತಾ ಇದ್ರು, ಯಾವಾಗ ಇದನ್ನ ಮತ್ತೆ ತರಿಸ್ತೀರಾ ಮ್ಯಾಮ್, ತರಿಸಿದ್ರೆ ಹೇಳಿ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ಇದು ಮತ್ತೆ ಫೈನಲಿ ರೀಸ್ಟಾಕ್ ಆಗಿದೆ. ಬಟ್ ನನ್ನ ಹತ್ರ ಇರೋದು ಬಂದ್ಬಿಟ್ಟು ಎರಡೇ ಪೀಸು, because restock ಮಾಡ್ಸಕ್ ಆಗಿದೆ ಅಷ್ಟು. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ನೀವು ಬೇಗನೆ ಬುಕ್ಕಿಂಗ್ನ ಮಾಡ್ಕೋಬಹುದು.
ಟೆಂಪಲ್ ಡಿಸೈನ್ ಅಲ್ಲಿ ಬರುತ್ತೆ. ಕ್ವಾಲಿಟಿ ವೈಸ್ ಮಾತ್ರ ಅಲ್ಟಿಮೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಡಾರ್ಕ್ ಗ್ರೀನ್ ಅಲ್ಲಿ ಇದು ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು 1900 ರುಪೀಸ್, 1900 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಶಾರ್ಟ್ ನೆಕ್ಲೆಸ್ ಗಳನ್ನ ಹುಡುಕ್ತಾ ಇದ್ರೆ, ತಾಯಿ ಮಕ್ಳು ಇಬ್ರಿಗೂ ಆಗ್ಬೇಕು ಅನ್ನೋ ಕೆಲವರು ಮದರ್ಸ್ ಕೇಳ್ತಾರೆ, ಮಗುಗೂ ನಮಗೂ ಇಬ್ರಿಗೂ ಅದೇ ತರದ್ದು ಏನಾದ್ರು ಇದ್ರೆ ತೋರಿಸಿ ಅಂತ ಹೇಳ್ಬಿಟ್ಟು, ಅವ್ರಿಗೆ ಅಂತ ಈ ಒಂದು ಸೆಟ್ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ಲೈಟ್ ಆಗಿ ರೆಡ್ ಕಲರ್ ಬರುತ್ತೆ. ಪಿಂಕ್ ಬ್ರೌನ್ ಅಲ್ಲ, ಲೈಟ್ ರೆಡ್ ಕಲರ್ ಅಲ್ಲಿ ಇದು ಬರುತ್ತೆ. ತುಂಬಾನೇ ಚೆನ್ನಾಗಿರುವಂತಹ ನೆಕ್ ಪೀಸು. ಮಕ್ಕಳಿಗೆ ಫ್ರಾಕ್ ಹಾಕಿದಾಗ ಕೂಡ ನೀವು ಹಾಕೋಬಹುದು, ಅಥವಾ ನೀವಾದ್ರೂ ಫ್ಯಾನ್ಸಿ ಸ್ಯಾರಿ ಉಟ್ಕೊಂಡಾಗ ಕೂಡ ಇದನ್ನ ಹಾಕೋಬಹುದು. ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 630 ರೂಪಾಯಿ, 630 ರುಪೀಸ್, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ರಾಧಾಕೃಷ್ಣ ಸೆಟ್. ತುಂಬಾ ಕ್ಯೂಟ್ ಆಗಿದೆ ಅಂತ ಹೇಳ್ಬೋದು ಗೈಸ್. ಇದು ಸುಮಾರು ತಿಂಗಳುಗಳ ಹಿಂದೆ ನಾನು ಸ್ಟಾಕ್ ನ ತರಿಸಿದ್ದೆ. ಅವಾಗಿನ ಮತ್ತೆ ನಂಗೆ ಸ್ಟಾಕ್ ಸಿಕ್ಕಿರ್ಲಿಲ್ಲ. ಬಟ್ ತುಂಬಾ ಜನ ಕೇಳೋದಂತೂ ಕೇಳ್ತಾನೆ ಇದ್ರಿ, ಸ್ಟಾಕ್ ಬಂದ್ರೆ ಹೇಳಿ, ಸ್ಟಾಕ್ ಬಂದ್ರೆ ಹೇಳಿ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ರಾಧಾಕೃಷ್ಣ ಸೆಟ್ ಮತ್ತೆ ಸ್ಟಾಕ್ ಬಂದಿದೆ. ವೈಟ್ ಕಲರ್ ಅಲ್ಲಿ ಪ್ರೀಮಿಯಂ ಪರ್ಲ್ ಬರುತ್ತೆ ಇದರಲ್ಲಿ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ರಾಧಾಕೃಷ್ಣ? ನೋಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಅಂಡ್ ಲುಕ್ ಕೂಡ ಅಷ್ಟೇ ಅಷ್ಟೇ ಕ್ಯೂಟ್ ಆಗಿ ಅಷ್ಟೇ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಎಲ್ಲಾ ಡ್ರೆಸ್ಸಸ್ಗೂ ಕೂಡ ನೀವು ಹಾಕೋಬಹುದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ 850 ರೂಪಾಯಿ, 850 ರುಪೀಸ್, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಅದರಲ್ಲಿ ನಿಮಗೆ ಗ್ರೀನ್ ಸೆಟ್ ನಾನ್ ಐಡಲ್ ಪಿಕಾಕ್ ಡಿಸೈನ್ ಅಲ್ಲಿ ಬೇಕು ಅಂದ್ರೆ ಇದನ್ನ ನೀವು ನೋಡ್ಬೋದು. ಇದು ಕೂಡ ಅಷ್ಟೇ ತುಂಬಾ ಕ್ಯೂಟ್ ಆಗಿದೆ, ತುಂಬಾ ಸಕ್ಕತ್ತಾಗಿದೆ. ಇಯರಿಂಗ್ಸ್ ಬಂದ್ಬಿಟ್ಟು ಸೇಮ್ ಪೆಂಡೆಂಟ್ ತರಾನೇ ಬರುತ್ತೆ. ಅದರಲ್ಲೂ ಕೂಡ ಅಷ್ಟೇ ರಾಧಾಕೃಷ್ಣ ಪೆಂಡೆಂಟ್ ತರಾನೇ ಇಯರಿಂಗ್ಸ್ ಕೂಡ ಬಂದಿತ್ತು. ಅಂಡ್ ಇದ್ರಲ್ಲೂ ಕೂಡ ಅಷ್ಟೇ ಅದೇ ತರನೇ ಬಂದಿದೆ. ಅಂಡ್ ಗೈಸ್, ಇದು ಬಂದ್ಬಿಟ್ಟು ನೋಡಿ, ಈ ತರ ಚೈನ್ಗೆ ಕ್ರಿಸ್ಟಲ್ಸ್ ನ ಅಟ್ಯಾಚ್ ಮಾಡಿರೋದು, ಮಣಿಗಳನ್ನ. ಪೋಣ್ಸಿರೋದಲ್ಲ ಇದು, ಅಟ್ಯಾಚ್ ಮಾಡಿರುವಂತದ್ದು. ಪೋಣ್ಸಿದ್ರೆ ಕಿತ್ತೋಗ್ಬಿಡುತ್ತೆ, ಬಟ್ ಇದನ್ನ ಪೋಣ್ಸಿಲ್ಲ, ಅಟ್ಯಾಚ್ ಮಾಡಿದ್ದಾರೆ. ಸೊ ನೀವು ಆರಾಮ್ಸೆ ಬೈ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಪ್ರೈಸ್ ಸೇಮ್ 850 ರೂಪಾಯಿ, 850 ರುಪೀಸ್, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಅಲ್ಟಿಮೇಟ್ ಆಗಿದೆ ಅಂತಾನೆ ಹೇಳ್ಬೋದು ಗೈಸ್. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡೋದನ್ನ ಮರಿ. ಲಕ್ಷ್ಮಿ ನೆಕ್ಲೆಸ್ ಅಲ್ಲಿ ನೀವೇನಾದ್ರು ಈ ತರ ಗ್ರ್ಯಾಂಡ್ ಆಗಿರುವಂತಹ ಟೆಂಪಲ್ ಡಿಸೈನ್ ನೆಕ್ಲೆಸ್ನ ಹುಡುಕ್ತಾ ಇದ್ರೆ ಇದು ತುಂಬಾ ಚೆನ್ನಾಗಿದೆ. ಅದರಲ್ಲೂ ಮಿಂಟ್ ಕಲರ್ ಬೀಡ್ಸ್ ಇರೋದ್ರಿಂದ ಇದು ಲುಕ್ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಸಿ, ಇದನ್ನ ಆಲ್ರೆಡಿ ನೀವು ನೋಡಿರ್ತೀರ, because ತುಂಬಾನೇ ಟ್ರೆಂಡಿಂಗ್ ಇತ್ತು, ಬಟ್ ಸೋಲ್ಡ್ ಔಟ್ ಆಗಿ ಹೋಗ್ಬಿಟ್ಟಿತ್ತು. ಇವಾಗ ಮತ್ತೆ ರೀಸ್ಟಾಕ್ ಮಾಡಿಸಿರುವಂತದ್ದು. ಇದು ಒಂದ್ ನೆಕ್ ಪೀಸ್ನ ಹಾಕೊಂಡ್ರೆ ನಿಮ್ ಕತ್ತಿನ ತುಂಬಾ ನೀಟಾಗಿ ಕುತ್ಕೊಳ್ಳುತ್ತಲ್ಲ. ನೀವು ಎಷ್ಟೇ ಗ್ರ್ಯಾಂಡ್ ಸ್ಯಾರಿ ಹಾಕೊಂಡು ಒಂದು ಸಿಂಪಲ್ ಮೇಕಪ್ ಮಾಡ್ಕೊಂಡ್ಬಿಟ್ರು ಸಾಕು, ನಿಮ್ಮ ಬ್ಯೂಟಿಫುಲ್ ಲುಕ್ ಕಂಪ್ಲೀಟ್ ಆಗುತ್ತೆ. ಅಂಡ್ this beautiful ಆಗಿರುವಂತಹ ಈ ಒಂದು ನೆಕ್ಲೆಸ್ ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ₹780, 780 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಜುಮ್ಕ. ಇದು ಬಂದ್ಬಿಟ್ಟು ಬ್ರೈಡಲ್ ಜುಮ್ಕ ಅಂತಾನೆ ಹೇಳ್ಬೋದು. ಇದು ನೋಡೋದಕ್ಕೆ ಈ ತರ ಇದೆ, ಬಟ್ ತುಂಬಾ ವೆಯ್ಟ್ಲೆಸ್ ಇದೆ. ವೆಯ್ಟ್ ಖಂಡಿತವಾಗೂ ಅಲ್ಲ. ನೋಡಿದ ತಕ್ಷಣ ಅಯ್ಯೋ ವೆಯ್ಟ್ ಇದೇನೋ ಅಂತ ಅನ್ಸುತ್ತೆ, ಬಟ್ ಇದು ನಿಜವಾಗೂ ವೆಯ್ಟ್ ಇಲ್ಲ. ಪ್ರೀಮಿಯಂ ಕ್ವಾಲಿಟಿಲಿ ಬರುವಂಥದ್ದು ಇದು. ಫಿನಿಶಿಂಗ್ ಗೈಸ್, ನಾನು ಎಷ್ಟು ನೀಟಾಗಿ ತೋರಿಸ್ತೀನಿ ನೋಡಿ. ಫಿನಿಶಿಂಗ್ ಅಂತೂ ಅಲ್ಟಿಮೇಟ್ ಆಗೈತೆ.
ತುಂಬಾ ಚೆನ್ನಾಗಿ ಫಿನಿಶ್ ಅನ್ನ ಕೊಟ್ಟಿದ್ದಾರೆ ಗೈಸ್. ಗೋಲ್ಡ್ ಫಿನಿಶಿಂಗ್ ಬರಲ್ಲ, ಬರೋದು ಗೋಲ್ಡ್ ಪಾಲಿಶ್, ಬರೋದು ಮ್ಯಾಟ್ ಫಿನಿಶಿಂಗ್. ಫಿನಿಶಿಂಗ್ ಬೇರೆ, ಪಾಲಿಶ್ ಬೇರೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹691, free shipping ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಲಕ್ಷ್ಮೀ ಜುಮ್ಕ. ಇದು ಲಕ್ಷ್ಮೀ ಜುಮ್ಕ ಅಂತಾನೆ ಟ್ರೆಂಡಿಂಗು. ಏನಕ್ಕಪ್ಪ ಅಂತ ಅಂದ್ರೆ ಇದು ಕೆಳಗಡೆ ಜುಮ್ಕಿ ಇದೆಯಲ್ಲ, ಆ ಜುಮ್ಕಿಲ್ ಕೂಡ ಅಷ್ಟೇ ಫುಲ್ ಲಕ್ಷ್ಮಿ, ನಾಲ್ಕು ಸೈಡ್ ಕೂಡ ಲಕ್ಷ್ಮಿ ಬರುತ್ತೆ. ತುಂಬಾನೇ ಚೆನ್ನಾಗಿ ಬರುತ್ತೆ. ಬ್ಯಾಕ್ ಸೈಡ್ ನೋಡಿ, ಈ ತರ ಪುಷ್ ಬರುತ್ತೆ, ಸ್ಕ್ರೂ ಬರೋದಿಲ್ಲ. ಯಾವುದಕ್ಕೂ ಫ್ಯಾನ್ಸಿ ಓಲೆಗಳಿಗೆ ನಿಮಗೆ ಸ್ಕ್ರೂ ಬರೋದಿಲ್ಲ. ಸೊ ತುಂಬಾ ಜನ ಸ್ಕ್ರೂ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಟ್ ಸ್ಕ್ರೂ ಯಾವುದಕ್ಕೂ ಬರಲ್ಲ. ಈ ತರ ಪುಷೇನೆ ಬರೋದು. ಬಟ್ ಇದು ತಡೆಯುತ್ತೆ, ಅಷ್ಟು ಗಟ್ಟಿಯಾಗಿ ಕೊಟ್ಟಿರ್ತಾರೆ. Don't worry ಕಟ್ಟಾಗ್ಬಿಡುತ್ತೋ ಏನು ಅಂತ. ಇದನ್ನು ಕೂಡ ಅಷ್ಟೇ, ಅಷ್ಟು ವೆಯ್ಟ್ ಇಲ್ಲ. ತುಂಬಾನೇ ಸಿಂಪಲ್ ಆಗಿರುವಂತಹ ಒಂದು ಜುಮ್ಕ ಅಂತಾನೆ ಹೇಳ್ಬೋದು. ಬಟ್ ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ₹591, free shipping ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful combo. ಅದು ಎಷ್ಟು ಜನ ಕೇಳ್ಬಿಟ್ರು, ಇದನ್ನ ಯಾವಾಗ ತರಿಸ್ತೀರಾ ಮ್ಯಾಮ್, ಪ್ಲೀಸ್ ಸ್ಟಾಕ್ ಬಂದ್ರೆ ಹೇಳಿ, ಸ್ಟಾಕ್ ಬಂದ್ರೆ ಹೇಳಿ ಅಂತ ಹೇಳ್ಬಿಟ್ಟು. ನನಗೆ ಚೋಕರ್ ಸ್ಟಾಕ್ ಬಂದಿದ್ರೆ ಲಾಂಗ್ ಹಾರಮ್ ಸಿಗ್ತಾ ಇರಲಿಲ್ಲ, ಲಾಂಗ್ ಹಾರಮ್ ಸ್ಟಾಕ್ ಬಂದಿದ್ರೆ ಚೋಕರ್ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಸಪ್ರೇಟ್ ಸಪ್ರೇಟ್ನ ತುಂಬಾ ಸಲ ಸೇಲ್ ಮಾಡಿ ಕೊನೆಗೆ ಲಾಂಗ್ ಹಾರಮ್ನ ತಂದು ಸ್ಟಾಕ್ ಇಟ್ಸ್ಕೊಂಡು ಆಮೇಲೆ ಚೋಕರ್ನ ಮತ್ತೆ ಹೇಳಿ ಮಾಡಿಸ್ಕೊಂಡು ಕಸ್ಟಮೈಸ್ ಮಾಡಿಸಿ ನಿಮ್ಗೋಸ್ಕರ ಅಂತ ಮತ್ತೆ ತಂದಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ಈ ಒಂದು ಪ್ರಿಟಿಯೆಸ್ಟ್ ಸೆಟ್ ಅಂತಾನೆ ಹೇಳ್ಬೋದು, ಗ್ರೀನ್ ಕಾಂಬೋ ಸೆಟ್ಟು. ಸೊ ಇದರ ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹2800, ₹2700 ಆಗುತ್ತೆ. ಬಟ್ ನೀವು ಇದನ್ನ ಸಪ್ರೇಟ್ ಸಪ್ರೇಟ್ ಆಗಿ ತಗೋತೀರಾ ಅಂದ್ರೆ ನಿಮಗೆ ಅರೌಂಡ್ 3000 ಪ್ಲಸ್ ಬೀಳುತ್ತೆ. ಬಟ್ ನಾನು ನಿಮಗೆ ಕಾಂಬೋ ಆಫರ್ಲಿ 2800 ರೂಪಾಯಿಗೆ ಕಾಂಬೋ ಕೊಡ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಟೆಂಪಲ್ ಡಿಸೈನ್ಲಿ ಲಾಂಗ್ ಹಾರಂ ಬರುತ್ತೆ, ಹಾಗೇನೇ ಇದು ಒಂದು ನೆತ್ತಿ ಚುಟ್ಟಿ ಬರುತ್ತೆ, ಚೋಕರ್ ಬರುತ್ತೆ, ಜುಮ್ಕಾ ಬರುತ್ತೆ, ಒಂದು ಪುಟಾಣಿ ಇಯರಿಂಗ್ಸ್ ಕೂಡ ಬರುತ್ತೆ. ಇದು ಬಂದ್ಬಿಟ್ಟು ನೆತ್ತಿ ಚುಟ್ಟಿ, ಬಟ್ ನಾನು ಅದನ್ನ ಫಿಕ್ಸ್ ಮಾಡೋಕ್ಕಾಗಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ಇಟ್ಟಿದ್ದೀನಿ ಅಷ್ಟೇನೆ. ಸೊ 2800 ರೂಪಾಯಿಗೆ ಇದು ಬೆಸ್ಟ್ ಪ್ರೈಸ್ ಕಾಂಬೋ ಅಂತಾನೆ ಹೇಳ್ಬೋದು. I hope ನಿಮ್ಗೆ ಎಲ್ಲಾ ತರ ಕಲೆಕ್ಷನ್ಸ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya Jewelleryನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.